ನೋಡಿರ್ಬೋದಷ್ಟೇ. ಪ್ರಾಕ್ಟಿಕಲ್ ಇವತ್ತು ಗುಪ್ತ ಸಿದ್ಧಾಂತದ ಬಗ್ಗೆ, ಗುಪ್ತ ವಿದ್ಯೆಯ ಬಗ್ಗೆ ಮಾತಾಡಿದ್ರು, ಅದು ಸರಿಯಾಗಿ ಗೊತ್ತಿಲ್ಲ. ಅವ್ರು ಕೊಟ್ಟಿರೋ ಜ್ಞಾನ ಎಷ್ಟು ಅಮೂಲ್ಯವಾದದ್ದು, ಎಷ್ಟು ಸನಾತನ ಧರ್ಮ ಮುದುಗೋಗಿರೋದನ್ನ ಹುಡುಕಿ ತಂದು ನಮ್ಗೆ ಕೊಟ್ಟಿದ್ದಾರೆ ಥಿಯಾಸಫಿಯನ್ನ. ಅದನ್ನ ಪ್ರಚಾರ ಮಾಡೋದಿಕ್ಕಾಗಿ ಒಂದು ಜಾಗ ಬೇಕಲ್ವಾ? ಅದನ್ನ ಸಂಸ್ಥೆಯನ್ನ, ಥಿಯಾಸಫಿಕಲ್ ಸೊಸೈಟಿಯನ್ನ ಆಲ್ಕಾಟ್ರು ಕೊಟ್ರು. ಈಗ ಮನೆ ಮುಖ್ಯ ಅಲ್ಲ, ಅಲ್ಲಿ ವಾಸ ಮಾಡೋರು ಮುಖ್ಯ. ಇರ್ಲಿ, ಥಿಯಾಸಫಿಕಲ್ ಸೊಸೈಟಿ ಬೇಕು. ಅದರಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಏನ್ ಹೇಳ್ತೀರಾ? ಸೊಸೈಟಿಗೆ ಹೋಗ್ತಾರೆ ಏನ್ ಹೇಳ್ತೀರಾ ಅಂದ್ರೆ ಥಿಯಾಸಫಿ ಹೇಳ್ತೀವಿ ಅಂತ ಹೇಳ್ತೀವಿ. ಆ ಥಿಯಾಸಫಿ ಜ್ಞಾನವನ್ನು ಕೊಟ್ಟವ್ರು ಯಾರು? ಮೇಡಮ್ ಬ್ಲಾವಟ್ಸ್ಕಿ ಅವರು ನಮಗ್ ಕೊಟ್ರು. ಮಹಾತ್ಮರ ಅವರು ಪ್ರೇರಣೆ ಕೊಟ್ರು. ಈಗ ಜಗತ್ತು ಕೊಟ್ಟವ್ರು ಯಾರು? ಸೀಕ್ರೆಟ್ ಡಾಕ್ಟ್ರಿನ್ ಕೊಟ್ಟವ್ರು ಯಾರು? ಐಸಿಸ್ ಅನ್ವೇಲ್ ಕೊಟ್ಟವ್ರು ಯಾರು? ಮೌನವಾಣಿ, ವಾಯ್ಸ್ ಆಫ್ ಸೈಲೆನ್ಸ್ ಅಂತೀವಲ್ಲ, ಅದನ್ನ ಕೊಟ್ಟಿದ್ದು ಮಹಾನ್. ಅದೆಲ್ಲ ಎಲ್ಲಿತ್ತು? ಎಲ್ಲೂ ಯಾವ ಲೈಬ್ರರಿ ಇರ್ಲಿಲ್ಲ. ಶಂಬಳದಲ್ಲಿ ಒಂದು ಮ್ಯೂಸಿಯಂನಲ್ಲಿ ಈ ಪುರಾತನ ಗ್ರಂಥಗಳ ಗ್ರಂಥಮಾಲೆ ಅಲ್ಲಿದೆ. ಅದಕ್ಕೆ ಇವಕ್ಕೆ ಚಿಕ್ಕ ಓದ ಇವ್ರದ್ದು ವಿಚಾರ ಎಲ್ಲ ಹೇಳಿದ್ರಲ್ಲ, ಸಣ್ಣ ವಯಸ್ಸಿನಿಂದ ಈಕೆ ಅತೀಂದ್ರಿಯ ಶಕ್ತಿ ಇದ್ದಂತ ಮಗಳು. ಈಕೆಯನ್ನ ಸಣ್ಣ ಮಗುವಿನಿಂದ ಆ ಗುರುಗಳ ಆಶ್ರಯದಲ್ಲಿ, ರಕ್ಷಣೆಯಲ್ಲಿ ಬೆಳೆದದ್ದು. ತುಂಬಾ ತುಂಟಿ, ಚಿಕ್ಕ ವಯಸ್ಸಿನಲ್ಲೇ ತಾಯಿ ತಾಯಿನ ಕಳ್ಕೊಂಡ್ರು ಕೂಡ ಈಕೆಯನ್ನ ಬಹಳ ಜೋಪಾನವಾಗಿ ನೋಡ್ಕೊಂಡು ಈ ಕಾರಣ ಪುರುಷರು ಅಂದ್ರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಬ್ರಹ್ಮಜ್ಞಾನವನ್ನ, ಸನಾತನ ಧರ್ಮವನ್ನ, ಸನಾತನ ವಿದ್ಯೆಯನ್ನ, ಈ ಸತ್ಯವನ್ನ ಜಗತ್ ಕೊಡೋದಿಕ್ಕಾಗಿ ಮಹಾತ್ಮರು ಅವರನ್ನ ಆ ಅಲ್ಲಿ ರಷ್ಯಾದಲ್ಲಿ ಹುಟ್ಟಿಸಿ ಮತ್ತೆ ಅವರನ್ನ ಬೆಳೆಯುವಾಗ ರಕ್ಷಣೆ ಕೊಟ್ಟು ಇದನ್ನೆಲ್ಲ ಪುನಃ ನಮ್ಮ ಜಗತ್ ಕೊಡುವಂತೆ ಮಾಡಿದ್ರು. ಆದ್ರಿಂದ ಈ ಈಕೆನ ಏನ್ ಹೇಳಿದ್ರು, ಹೊಸ ಯುಗಕ್ಕೆ ಆತ್ಮಜ್ಞಾನವನ್ನ ಕೊಟ್ಟಂತವಳು ನವಯುಗ ಧರ್ಮ ಸಂಸ್ಥಾಪಕಳು ಅಂತ ಟೈಟಲ್ ಕೊಟ್ಟಿರೋದು. ಅಂತ ಮಹಾನ್ ತಾಯಿ ಜೊತೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರ ಜೊತೆಯಲ್ಲಿ ನಾವೇನ್ ಹೇಳ್ತೀವಿ, ಆಲ್ಕಾಟ್ ಅಂತೀವಿ. ಅವರು ಬೆಳೆದವ್ರೆ, ಆದ್ರೆ ಸೊಸೈಟಿಯನ್ನ ಬೆಳೆಸಿದ್ರು. ಅವ್ರಾಗಿದ್ದೇನು ಅಧ್ಯಕ್ಷರು, ಪ್ರಥಮ ಅಧ್ಯಕ್ಷರು, ಸ್ಥಾಪನಾ ಅಧ್ಯಕ್ಷರು. ಅವನು ಅವರು ಗುರುಗಳೊಬ್ರು ಒಂದ್ ಕಡೆ ಹೇಳ್ತಾರೆ, ಕೆ ಹೆಚ್ ಇದ್ರ ಹಿನ್ನೆಲೆಯಲ್ಲಿ ಯಾರಿದ್ದಾರೆ? ಇಬ್ಬರು ಮಹಾತ್ಮರು ಅಂತ ಹೇಳಿದೆ, ಮಹಾತ್ಮ ಮೌರ್ಯರು ಮತ್ತು ಕುತುಬಿ ಮಹರ್ಷಿಗಳು. ಈಗ ಅವರು ನನ್ನ ಶಿಷ್ಯರ ಜೊತೆ, ಈಕೆ ಆಕ್ಚುಲಿ ಅವರ ಶಿಷ್ಯಳು, ನನ್ನ ಶಿಷ್ಯರ ಜೊತೆಯಲ್ಲಿ ಕೆಲಸ ಮಾಡೋದಿಕ್ಕೆ ಯೋಗ್ಯತೆ ಇರೋರು ಯಾರು ಹುಡುಕಿದ್ರು. ಯಾಕೆಂದ್ರೆ ಇದು ಮುಖ್ಯವಾಗಿ ಪ್ರಪಂಚಕ್ಕೆ ಬೇಕಾಗಿರೋದು ಜ್ಞಾನ. ಆ ಜ್ಞಾನವನ್ನ ಕೊಟ್ಟಿದ್ದು ಮಾಡ ಮೇಡಮ್ ಬ್ಲಾವಟ್ಸ್ಕಿ. ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಿಕ್ಕೆ ಯಾರನ್ನು ಹುಡುಕಿದ್ರು? ಕರ್ನಲ್ ಯಾಕೆ ಹುಡುಕಿದ್ರು ಅನ್ನೋದಕ್ಕೆ ಒಂದು ಮಾತು ಹೇಳ್ತಾರೆ ಅವರು. ನೋಡಿ, ಯಾರೋ ಕೆ ಎಚ್ ಗುರುಗಳೇ ಅವ್ರ ಬಗ್ಗೆ ಈ ಮಾತು ಹೇಳ್ತಾರೆ, ನಾವು ನೆನ್ಪಿಟ್ಕೋಬೇಕು. ನಮ್ಮ ಶಿಷ್ಯರಾದ ಬ್ಲಾವಟ್ಸ್ಕಿ ಅವ್ರ ಜೊತೆ ಕೆಲಸ ಮಾಡಲು ಯೋಗ್ಯರೆಂದು ಕರ್ನಲ್ ಆಲ್ಕಾಟ್ರನ್ನ ಆಯ್ಕೆ ಮಾಡಿದ್ದೇವೆ ಹೇಳ್ತಾರೆ. ಒಳ್ಳೆಯದು ಮತ್ತು ಕೆಟ್ಟದ್ದಕ್ಕೂ ತಾನು ಪ್ರಾಮಾಣಿಕವಾಗಿ ಸೇವೆ ಮಾಡುತ್ತೇನೆಂದು ಪ್ರಮಾಣ ಮಾಡಿರುವುದನ್ನ ನಾವು ಈತನನ್ನು ಎಲ್ಲ ಸನ್ನಿವೇಶದಲ್ಲೂ ನಂಬುತ್ತೇವೆ. ಅಂದ್ರೆ ಗುರುಗಳು ಏನಾದ್ರೂ ಕೆಲಸ ಹೇಳಿದ್ರೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಆ ಕೆಲಸ ಬಂತು ಅಂದ್ರೆ ಯಾಕೆ ಮಾಡ್ಬೇಕು ಅಂತ ಪ್ರಶ್ನೆ ಇಲ್ಲ. ಅದಕ್ಕಾಗಿ ಪೂರ್ಣ ಅರ್ಪಣೆ ಮಾಡ್ಕೊ ಮಾಡ್ಕೊಂಡು ಕೆಲಸ ಮಾಡಿದವರಷ್ಟು ನಾನು ಬೇರೆ ಯಾರನ್ನು ನೋಡಿಲ್ಲ. ಎಲ್ಲ ಸನ್ನಿವೇಶದಲ್ಲೂ ಅವರನ್ನ ನಾನು ನಂಬ್ತೇನೆ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಯಾರ ಬಗ್ಗೆ? ಆಲ್ಕಾಟ್ರ ಬಗ್ಗೆ. ಇವರ ಭಕ್ತಿಗೆ, ಭಕ್ತಿ ಅಂದ್ರೆ ಸೆಲ್ಫ್ಲೆಸ್ ಸರೆಂಡರ್ ಅಂತ, ನಿಸ್ವಾರ್ಥಯುತವ ಸೇವೆಗೆ ಸಾಟಿ ಬೇರೆ ಯಾರು ನಮ್ಗೆ ಹುಡುಕಿದ್ರು, ಇನ್ನೂರು ವರ್ಷ ಹುಡುಕಿದ್ರು ಅಂತ ಹೇಳಿದ್ನಲ್ಲ, ಯಾರು ನಮಗೆ ಸಿಗಲಿಲ್ಲ. ಯಾರ ಜೊತೆಲಿ ಕೆಲಸ ಮಾಡಕ್ಕೆ? ಬ್ಲಾವಟ್ಸ್ಕಿ ಅವ್ರ ಜೊತೆಲಿ ಕೆಲಸ ನಿಂತ್ಕೊಂಡು ಕೆಲಸ ಮಾಡಬೇಕಾದ್ರೆ ಯೋಗ್ಯರಾದವರು ಬೇಕಾನೆ. ಜ್ಞಾನವನ್ನ ಕೊಡುವಂತವ್ರ ಜೊತೆಯಲ್ಲಿ ಅವ್ರ ಜೊತೆಲಿ ಸಹಾಯಕರಾಗಿರ್ಬೇಕಾದ್ರೆ ಯಾರಪ್ಪ ಅಂತಂದ್ರೆ ಯಾರು ನೋಡಿದ್ರು? ಕರ್ನಲ್ ಆಲ್ಕಾಟ್ರು. ಯಾಕೆಂದ್ರೆ ಇವರು ಯಾ ಯಾವ ಪ್ರಾಮಾಣಿಕವಾಗಿ ಸೇವೆ ಮಾಡೋದಿಕ್ಕೆ ತಮ್ಮನ್ನ ಪೂರ್ಣವಾಗಿ ಅರ್ಪಿಸ್ಕೊಂಡಿದ್ರು, ಎಂತ ಸನ್ನಿವೇಶದಲ್ಲೂ ಮಾಡೋದಕ್ಕೆ ರೆಡಿ ಇದ್ರು. ಆ ಹೇಳ್ತಾರೆ ನಮ್ಗೆ ಇವರು ಏನಾದ್ರೂ ಪ್ರಶ್ನೆ ಏನಾದ್ರೂ ವಿಚಾರ ಹೇಳಿದ್ರೆ ಮರು ಪ್ರಶ್ನೆ ಆಗ್ತಾ ಇರ್ಲಿಲ್ಲ. ನಮ್ ನಾವ್ ಹಾಗಲ್ಲ, ಯಾಕೆ ಮಾಡ್ಬೇಕು ಹೀಗ್ ಯಾಕೆ ಅಂತ ಹೇಳ್ತೀವಿ. ಇವರು ಬೇರೆ ಪ್ರಶ್ನೆ ಆ, ಕೇಳದೆ ಬಹಳ ನಿಷ್ಠೆಯಿಂದ ಆಜ್ಞೆಯನ್ನ ಪಾಲಿಸ್ತಾ ಇದ್ರು. ಈ ಹೀಗಂದ್ಬಿಟ್ರೆ ಈ ತರ ತಪ್ಪುಗಳಿರ್ಲಿಲ್ವಾ? ನಾವ್ ನೋಡುದು ನಮ್ ಬುದ್ಧಿ ಏನ್ ಗೊತ್ತಾ, ಓ ಇವ್ರು ಬಹಳ ದೊಡ್ಡವ್ರಂತ ಇದೇನ್ ತಪ್ಪು ಮಾಡಲ್ವಂತೆ, ಇವುಗಳ ತಪ್ಪುಗಳಿರ್ಲಿಲ್ವಾ ಎನ್ನಲಾಗೋದಿಲ್ಲ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂದಾಗ ಓವರ್ ಕಾಳಜಿಯಿಂದ ಮಾಡಿದಾಗ ಸ್ವಲ್ಪ ತಪ್ಪಾಗ್ತಿತ್ತು. ತಪ್ಪಾದ ತಕ್ಷಣ ನಾವೇನ್ ಮಾಡ್ತೀವಿ, ಅದನ್ನ ಸಮರ್ಥಿಸ್ಕೊಂಡ್ಬಿಡ್ತೀವಿ, ಏ ಅದಕ್ಕೆ ಇದಕ್ಕೆ ಅಂತ. ಅವರಲ್ಲ, ತಪ್ಪು ಅಂತ ಯಾರಾದ್ರೂ ಹೇಳಿದ್ರೆ ಆ ತಪ್ಪನ್ನ ತಿದ್ಕೊಳ್ಳೋದಕ್ಕೆ ಅವ್ರು ಯಾವಾಗ್ಲೂ ರೆಡಿ ಇರ್ತಾ ಇದ್ರು. ಅದು ದೊಡ್ಡ ಗುಣ. ದೊಡ್ಡವ್ರು ತಪ್ಪು ಮಾಡ್ಬಿಟ್ರೆ ಯಾರು ಹೇಳವ ಹೇಳ್ಬಿಟ್ಟು ಅವಮಾನ ಆಗುತ್ತೆ ಅಂದ್ರೆ ಏನು ಈಗ ಅಂದ್ಬಿಟ್ರೆ ನಮ್ಗೆ ಎಂತ ಅವಮಾನ ಮಾಡಿ, ಯಾರೇ ಹೇಳಿ ನಾವು ಮಾಡಿದ ತಪ್ಪನ್ನು ಮಕ್ಕಳೇ ನಮ್ಮ ಮನೆ ಮಕ್ಕಳು ಹೇಳಿರ್ಬೋದು, ಇಲ್ಲ ಮನೆ ಕೆಲ್ಸದವ್ರು ನೋಡಿ ನೀವು ಈ ತರ ಸುಳ್ಳು ಹೇಳ್ ಹೇಳ್ಬಿಟ್ರಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ಒಪ್ಕೊಂಡು ನಾವು ತಿದ್ಕೊಳ್ಳೋದಕ್ಕೆ ರೆಡಿ ಇರಬೇಕು. ತನ್ನ ಸುಖ ಮತ್ತು ಅನುಕೂಲತೆಗಳನ್ನ ತ್ಯಾಗ ಮಾಡಿ ತನ್ನ ಜೀವನವನ್ನ ಅಗತ್ಯ ಬಿದ್ದಾಗ ತೊಂದರೆಗೆ ಒಡ್ಡಲು ಸದಾ ಸಿದ್ಧರಿದ್ರು. ಯಾವುದೇ ರೀತಿಯ ನೋಡಿ, ಇಷ್ಟೇ ಅಲ್ಲ, ನಾವು ಎಲ್ಲಾದ್ರೂ ಹೋಗ್ಬೇಕಾದ್ರೆ ವೆಹಿಕಲ್ ಮಾಡ್ತೀರಾ, ನಿಮ್ಮನ್ನ ಕರ್ಕೊಂಡು ಹೋಗ್ತೀರಾ, ಅದು ಮಾಡ್ತೀರಾ, ನಿಮ್ಗೆ ಅಕಾಮಿಡೇಷನ್ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತೀರಾ. ಆಗಿನ ಕಾಲದಲ್ಲಿ ನೂರೈವತ್ತು ವರ್ಷಗಳ ಕಾಲದಲ್ಲಿ ಯಾವ ಕಾರ್ಗಳು ಯಾವ ವೆಹಿಕಲ್ಸ್ ಇರ್ಲಿಲ್ಲ. ಹೆಂಗ್ ಹೋಗ್ತಿದ್ರು?
ನಮ್ಮ ಭಾರತಕ್ಕೆ ಬಂದು ಹಳ್ಳಿ ಹಳ್ಳಿಗೆ ಸುತ್ತಾಡಬೇಕಾದ್ರೆ ಎತ್ತಿನ ಗಾಡಿಯಲ್ಲಿ, ಕಾಲ್ನಡಿಗೆಯಲ್ಲಿ, ಯಾರು ಯಾರೋ ಪರದೇಶದವ್ರು ಇಲ್ಲೆಲ್ಲ ಓಡಾಡ್ತಿದೆ ಅಂದ್ರೆ ಇವ್ರಿಗೇನು ಕರೆದ್ಬಿಟ್ಟು ಊಟ ಹಾಕಿ, ನಾವ್ ಈಗ ನೋಡ್ರಿ ನಾವ್ ಬಂದ್ರೆ ಎಷ್ಟ್ ಚೆನ್ನಾಗಿ ನೋಡ್ಕೊಂಡ್ರೆ, ಅವಾಗ ಆ ಥರ ಏನಿರ್ಲಿಲ್ಲ. ಏನ್ ಸಿಗುತ್ತೋ ಅದ್ ತಿಂದ್ಕೊಂಡು ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಮಲ್ಕೊಳಕ್ ರೆಡಿ ಇದ್ರು. ಯಾಕೆ ಇದು ತಮ್ಮನ್ನ ಪೂರ್ಣವಾಗಿ ಗುರುಗಳಿಗೆ ಅರ್ಪಣೆ ಮಾಡ್ಕೊಂಡು ಯಾತಕ್ ಮಾಡಿದ್ರು? ಥಿಯಾಸಫಿಕಲ್ ಸೊಸೈಟಿಯನ್ನ ಪ್ರಚಾರ ಮಾಡಿ, ಇತಿಹಾಸವನ್ನ ಪ್ರಚಾರ ಮಾಡಿ ಜನಗಳಲ್ಲಿರುವ ಅಜ್ಞಾನವನ್ನ ಒಡೆದೋಡಿಸುವುದಕ್ಕಾಗಿ. ನಾನು ಅಮೇರಿಕಾ ಇಂಡಿಯಾಕ್ಕೆ ನಾನೇನ್ ಬರ್ಬೇಕು ಅನ್ಲಿಲ್ಲ, ಅಮೇರಿಕಾನು ಬಿಟ್ರು, ಬೇರೆ ದೇಶ ಲಂಡನ್ನು ಬಿಟ್ರು, ಇಡೀ ವಿಶ್ವವೇ ನನ್ನ ಮನೆ ಅಂದ್ಕೊಂಡಾಗ ಅದು ನಿಂದೊಂದು ಭೇದ ಭಾವ ಎಲ್ಲಿದೆ ಅಲ್ವಾ? ಆದ್ರಿಂದ ಎಲ್ಲ ಕಡೆ ನಮ್ಮ ಭಾರತದಲ್ಲಿ ಬಂದಾಗ ಎಲ್ಲಿ ಸ್ಥಾಪನೆ ಮಾಡಬೇಕು ಹೆಡ್ ಕ್ವಾರ್ಟರ್ಸ್ ಅಂತ ಅಂದ್ಬಿಟ್ಟು ಹುಡ್ಕೊಂಡು ಬರ್ತಾರೆ. ಬಾಂಬೆಗೆ ಬರ್ತಾರೆ, ಬಾಂಬೆಯಿಂದ ಅಲ್ಲಿ ಸರಿ ಹೋಗ್ಲಿಲ್ಲ, ಮತ್ತೆ ಚೆನ್ನೈಗೆ ಬರ್ತಾರೆ, ಬೆಂಗಳೂರಿಗೆ ಬರ್ತಾರೆ, ಆಮೇಲೆ ವಿಶಾಖಪಟ್ಟಣ, ನೆಲ್ಲೂರು ನೆಲ್ಲೂರು ಈ ಕಡೆ ಎಲ್ಲ ಸುತ್ತಾಡಿದ್ರು. ಕೇರಳ ನೋಡಿ, ಇಂಥ ಜ ಅವ್ರಿಗೇನು ದಗ್ದು ಯಾಕೆ ನಮ್ಮ ದೇಶಕ್ಕೆ ಬರಬೇಕು ಯಾಕೆ ಅಂತಂದ್ರೆ ಅವ್ರ ಗುರುಗಳಿರೋದೆಲ್ಲಿ, ನಮ್ಮ ಮಹಾತ್ಮರು ಇರೋದೆಲ್ಲಿ? ಹಿಮಾಲಯದಲ್ಲಿ. ಹಿಮಾಲಯ ಭಾರತದ ಹತ್ರದಲ್ಲಿರೋದು. ಅವರು ಅಮೇರಿಕ ಬಿಟ್ಟು ಬಂದಿದ್ದು ಇಲ್ಲ, ನಾವು ಏನೇ ಮಾಡಿದ್ರು ನಮ್ಮ ಗುರುಗಳಿರೋ ಜಾಗದಲ್ಲೇ ನಾವು ಹೋಗಿ ಈ ಇದನ್ನ ಸ್ಥಾಪನೆ ಮಾಡಬೇಕು ಅಂತ ಸಾವಿರದ ಎಂಟುನೂರ ಎಪ್ಪತ್ತೈದು ಸ್ಥಾಪನೆ ಮಾಡಿದ್ರು ಕೂಡ ಸಾವಿರದ ಎಂಟುನೂರ ಅವರು ಇಲ್ಲಿ ಸ ಎಪ್ಪತ್ತೈದು ಶುರುವಾಗಿದ್ದು ಎಂಬತ್ತ ಎಂಟರಲ್ಲಿ ಎಂಬತ್ತೊಂಬತ್ತರಲ್ಲಿ ಇವರು ಈ ಕಡೆ ಬರ್ತಾರೆ. ಎಂಬತ್ತ ಅಲ್ಲ ಎಂಬತ್ತೆರಡಕ್ಕೆ ಅಳಿಯಾರ್ ಬರ್ತಾರೆ, ಎಪ್ಪತ್ತೆಂಟಕ್ಕೆ ಬಂದ್ಬಿಡ್ತಾರೆ, ಮೂರು ವರ್ಷಕ್ಕೆ ಬಂದ್ಬಿಡ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತೈದು ಸ್ಥಾಪನೆ ಮಾಡಿದ್ರೆ ಮೂರು ವರ್ಷನೇ ಅಲ್ಲಿ ಇದ್ದಿದ್ದು. ಆಮೇಲೆ ಎಪ್ಪತ್ತೆಂಟಕ್ಕೆ ತೀರ್ಮಾನ ಮಾಡ್ತಾರೆ, ನಮ್ಮ ಗುರುಗಳಿರೋ ದೇಶಕ್ಕೆ ಕೊಟ್ಟೋಗೋಣ, ಅಲ್ಲಿ ನಾವು ಸ್ಥಾಪನೆ ಮಾಡೋಣ, ಪ್ರಮುಖ ಕೇಂದ್ರ ಇದು. ಅವ್ರು ನಿನ್ನೆ ಒಂದು ಮಾತು ಹೇಳಿದ್ರು, ಅಧ್ಯಾತ್ಮದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಂಘ ಮೊಟ್ಟ ಮೊದಲನೇದು ಥಿಯಾಸಫಿಕಲ್ ಸೊಸೈಟಿ. ಈಗ ಬೇಕಾದಷ್ಟು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಇದೆ, ಆದ್ರೆ ಅಧ್ಯಾತ್ಮದಲ್ಲಿ ಇಡೀ ವಿಶ್ವನ ಸೇರಿಸ್ತಕ್ಕಂತ ಒಂದು ಸಂಘ ಯಾವುದು ಮೊಟ್ಟ ಮೊದಲು ಮಾಡಿದ್ದು ಥಿಯಾಸಫಿಕಲ್ ಸೊಸೈಟಿ. ಆ ರೀತಿ ಅವರು ನಾನು ಪಾಶ್ಚಿಮಾತ್ಯದವರು, ನಾನು ಅಮೆರಿಕದವನು, ನಾನೇ ಹೋಗ್ಲಿ ಅಂತ ಹೇಳಲಿಲ್ಲ. ಇದು ಇಡೀ ವಿಶ್ವವೇ ನನ್ನ ಮನೆ. ಗುರುಗಳು ಎಲ್ಲ ಇಡೀ ಮಾನವ ಕೋಟಿ ಉದ್ಧಾರಕ್ಕಾಗಿ ಮಾಡ್ಬೇಕಾದ್ರೆ ಈ ಥಿಯಾಸಫಿಕಲ್ ಸೊಸೈಟಿ ಪ್ರಪಂಚಾದ್ಯಂತ ವಿಶ್ವ ಸೋದರತ್ವ ಅಂತ ನೋಡಿ ಏನಿದೆ ನಮ್ಮ ಧ್ಯೇಯದಲ್ಲಿ, ಏನಿದೆ ವಿಶ್ವ ಭ್ರಾತೃತ್ವ, ಯೂನಿವರ್ಸಲ್ ಅಲ್ವಾ, ಜಾತಿ ಮತ ಕುಲ ಭೇದ, ಆ ಧ್ಯೇಯಗಳು ನೋಡಿ ಹೇಗಿದೆ. ಇಂಥವ್ರನ್ನ ಅವರು ಕೆಲಸ ಆಯ್ಸ್ಕೊಂಡ್ರು. ಎಲ್ಲ ನೋಡಿ ಅವರು, ಇದು ಗುರುಗಳೇ ಬರ್ದಿರೋದು. ಯಾರು? ಕುತುಬಿ ಮಹರ್ಷಿಗಳು. ಯಾವ ರೀತಿಯ ಆಹಾರ ಸೇವಿಸಲು, ಎಲ್ಲಿಯಾದರೂ ಮಲಗಲು, ಯಾವುದೇ ಕೆಲಸ ಕಸ ಗುಡ್ಸೋಕ್ಕೂ ಸರಿ ಆ, ಮಾಡಲು ಸದಾ ಸಿದ್ಧ. ಯಾವುದೇ ಜಾತಿ ಮತಿಯ ಪಂಗಡದವರೊಡನೆ ಸೋದರರಂತೆ ಹೊಂದಿಕೊಂಡು ಈ ಉನ್ನತ ಧ್ಯೇಯಕ್ಕಾಗಿ ತಮ್ಮ ಸುಖವನ್ನ ತ್ಯಾಗ ಮಾಡಿ ತಪ್ಪುಗಳನ್ನು ತಿದ್ದುಕೊಳ್ಳಲು ಸದಾ ಸಿದ್ಧ ಎಂಬುದಾಗಿ ಮಹಾತ್ಮ ಕುತುಮಿಗಳು ಅವರ ಬಗ್ಗೆ ಹೇಳ್ತಾರೆ. ನೋಡಿ, ಆಯ್ಕೆ ಮಾಡಿದ ಎಷ್ಟು ಚೆನ್ನಾಗಿದೆ ಅಲ್ವಾ? ಅಂತವರು ನೋಡಿ ನೂರೈವತ್ತು ವರ್ಷ ಅವರು ಆ ಉದ್ದೇಶ, ಘನ ಉದ್ದೇಶ ಇಟ್ಕೊಂಡು ಸಂಕಲ್ಪ ಮಾಡಿ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು. ಅವರು ಬೇಕಾದಷ್ಟು ನಮ್ಮ ಭಾರತಕ್ಕೆ ಬಂದ್ಮೇಲೆ ಬೇಕಾದಷ್ಟು ಜಾಗಗಳನ್ನ ಭೇಟಿ ಮಾಡಿ ಅವ್ರಿಗೆ ಬೇಕಾ ಒಂದು ಶಕ್ತಿ ಬರುತ್ತೆ, ಹೀಲಿಂಗ್ ಸೆಂಟರ್ ಅಂತೆ. ಅಂದ್ರೆ ಯಾರಿಗೇನ್ ಕಾಯಿಲೆ ಇದ್ರೂ ವಾಸಿ ಮಾಡ್ತಕ್ಕಂಥ ಶಕ್ತಿ ಬರುತ್ತೆ. ಹಾಗೆ ಬೌದ್ಧ ಮತವನ್ನ ಉದ್ಧಾರ ಮಾಡ್ತಾರೆ. ಆಮೇಲೆ ಬಡವರಿಗಾಗಿ ನೋಡಿ, ನಾವು ಗಾಂಧಿ ಗಾಂಧಿ ಅಂತ ಹೇಳ್ತೀವಿ, ಏನು ಆ ಹರಿಜನ ಉದ್ಧಾರಕ ನಾವ್ ಹೇಳ್ತೀವಿ ಅಲ್ಲ, ಬೆಸೆಂಟ್ರು ಅಲ್ಲ, ಪ್ರಾರಂಭ ಮಾಡಿದ್ದು ಆಲ್ಕಾಟ್ರು. ಹರಿಜನ ಶಾಲೆಗಳನ್ನ ತೆರೆದವರು ಕರ್ನಲ್ ಆಲ್ಕಾಟ್ರು. ಎಂಥ ಕರುಣೆ ಅವರಲ್ಲಿ, ಎಂಥ ಪ್ರೇಮ, ಇಡೀ ವಿಶ್ವವನ್ನೇ ತನ್ನ ಮನೆ ಅನ್ಕೊಂಡವರು. ಆ ರೀತಿ ಹರಿಜನ ಈಗಲೂ ಕೂಡ ಅಡಿಯಾರ್ನಲ್ಲಿ ಒಂದು ಶಾಲೆ ನಡೀತಾ ಇದೆ. ಅದನ್ನ ಸುಮಾರು ನೂರು ಶಾಲೆಗಳು ತೆರೀತಾರೆ. ಆಮೇಲೆ ಎಲ್ಲನೂ ಸರ್ಕಾರ ಕೊಟ್ಟು ಆಲ್ಕಾಟ್ ಸ್ಕೂಲ್, ಮೆಮೋರಿಯಲ್ ಸ್ಕೂಲ್ ಅಂತ ಈಗಲೂ ಇದೆ. ಹೈಸ್ಕೂಲು ಕಾಲೇಜುವರೆಗೂ ಇಲ್ಲೇ ನಡೀತಾ ಇದೆ. ಅಲ್ಲಿ ಫ್ರೀ ಬೋರ್ಡಿಂಗು ಎಲ್ಲ ಕೊಡ್ತಕ್ಕಂಥ ಒಂದು ಹಾಸ್ಟೆಲ್ ಕೂಡ ಇದೆ ಹರಿಜನರ ಉದ್ಧಾರಕ್ಕಾಗಿ. ಅಲ್ಲಿ ಬೀಚ್ ನಲ್ಲಿ ಕೆಲಸ ಮಾಡ್ತಕ್ಕಂಥ ಮೀನುಗಾರರಿಗೆಲ್ಲನೂ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವರು ಬಹಳ ಏನು ಯಾರನ್ನು ಸಾಧಾರಣ ಆ, ಹರಿಚಂದ್ರನ ಒಳಗೆ ಸೇರಿಸ್ತಾ ಇರ್ಲಿಲ್ಲ. ಅವ್ರು ಇವ್ರು ನೋಡಿ ಬಹಳ ನೋವಾಗುತ್ತೆ, ಮನುಷ್ಯ ಮನುಷ್ಯನೇ ಈ ರೀತಿ ಭೇದ ಭಾವ ಮಾಡ್ತಾನಲ್ಲ, ಪ್ರಾಣಿಗಳ ಮನೇಲಿ ಬರ್ಬೋದು, ಮನುಷ್ಯನಾಗಿರೋರು ಸೇರ್ಸಲ್ವಲ್ಲ ಅಂತ ಅವರಿಗೆ ಬೇಕಾದಂತ ಸಂಸ್ಕಾರವನ್ನು ಕೊಟ್ಟು, ವಿದ್ಯೆ ಕೊಟ್ಟು, ಬುದ್ಧಿ ಕೊಟ್ಟು, ಏ ಅವ್ರನ್ನೆಲ್ಲ ದೊಡ್ಡ ದೊಡ್ಡ ಆ, ಜ್ಞಾನಿಗಳನ್ನಾಗಿ ಮಾಡ್ತಕ್ಕಂಥ ಒಂದು ಹವ್ಯಾಸ. ನಂತರ ಅವ್ರು ಹೇಳ್ತಾರೆ, ತಮ್ಮ ಪ್ರಾಣವನ್ನ, ತಮ್ಮ ಸ ದುಡ್ಡನ್ನ ಎಲ್ಲವನ್ನೂ ತ್ಯಾಗ ಮಾಡ್ತಾರೆ. ಏಕೆ ಅಂತಂದ್ರೆ, ಆ ಒಂದ್ ಕಡೆ ಬೆಸ ಡಾಕ್ಟರ್ ಬೆಸೆಂಟ್ ಹೇಳ್ತಾರೆ, ಸಾಧಾರಣ ಫಾರಿನರ್ಸು ಒಂದು ಸಮಾರಂಭಗಳಿಗೆ ಹೋಗ್ಬೇಕಾದ್ರೆ ಸೂಟ್ ಹಾಕೊಂಡು ಹೋಗ್ತಾರೆ. ನೀವು ಫಾರಿನರ್ಸ್ ಹೋದ್ರೆ ಒಂದು ಡ್ರೆಸ್ ಕೋಡ್ ಅಂತಿರುತ್ತೆ. ಅವರಲ್ಲಿ ಒಂದು ಎಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಡ್ರೆಸ್ ಇರ್ಲಿಲ್ಲ, ಕಾಲಿಗೆ ಸರಿಯಾದ ಶೂ ಇರ್ಲಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವರು ಭಾಷಣ ಮಾಡ್ತಾ ಇದ್ರು, ಬೇಕಾದಷ್ಟು ದುಡ್ಡು ಬರ್ತಾ ಇತ್ತು. ಅಡ್ಯಾರ್ ಅಂತಕ್ಕಂಥ ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ ಇವಾಗ. ಅಲ್ಲಿ ಇಪ್ಪತ್ತೇಳು ಎಕರೆ ಜಾಗನ ಆರ್ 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 ಸಾವಿರದ ಪೌಂಡ್, ಆ ಒಂಬತ್ತು ಸಾವಿರ ದುಡ್ಡು ಜಾಗವನ್ನ ಕೊಂಡ್ಕೊಳ್ಬೇಕಾದ್ರೆ ಇವರು ಉಪನ್ಯಾಸಗಳು ಮಾಡಿ ದುಡ್ಡು ಕಲೆಕ್ಟ್ ಮಾಡಿರೋದು. ತಮಗಾಗಿ ಏನನ್ನೂ ಅವರು ಬಳಸ್ಕೊಂಡಿಲ್ಲ. ಯಾರು? ಕರ್ನಲ್ ಆಲ್ಕಾಟ್. ಎಲ್ಲವನ್ನೂ ತಮ್ಮ ಇದಕ್ಕಾಗಿ. ಒಂದ್ಸರಿ ಹೇಳ್ತಾರೆ, ನೀವೇನು ಬ್ಲಾವಟ್ಸ್ಕಿ ಅಮ್ಮ ನಿನ್ ಕೈ ಕೊಟ್ಬಿಡು, ಕಟ್ ಮಾಡ್ಕೊಡು ಅಂತ ಕೊಟ್ಬಿಡ್ತೀಯಲ್ವ, ಎಲ್ಲ ಕೊಟ್ಬಿಡ್ತೀಯ ಅಂತಂದ್ರೆ, ನನ್ನ ಕೈ ಯಾಕೆ, ನನ್ನ ದೇಹವನ್ನೇ ಚೂರ್ ಚೂರ್ ಮಾಡಿ ಈ ಸೊಸೈಟಿ ಕೆಲಸಕ್ಕೆ ಮಾಡು ಅಂದ್ರೆ ಕೊಟ್ಬಿಡ್ತೀನಿ ಅಂತ ಉದಾತ್ತವಾದ ಮಹಾ ಮಾತನ್ನ ಹೇಳಿದಂಥವ್ರು. ಹೀಗೆ ನಮ್ಮ ನಾಯಕರು ಎಂಥ ಪ್ರೇಮಮಯಿಗಳು, ಎಂಥ ಒಂದು ತ್ಯಾಗ ಜೀವನ ನಡೆಸಿ ಗುರುಗಳ ಕೆಲಸವನ್ನ ಶಿರಸಾ ವಹಿಸಿ ಅವ್ರ ಕಾಲಲ್ಲಿ ತೋರಿಸದೆ ತಲೆಯಲ್ಲಿ ಇಟ್ಕೊಂಡು ಮಾಡ್ತಕ್ಕಂಥ ಅವ್ರು ಮಾಡಿರೋರು ನೂರೈವತ್ತು ವರ್ಷಗಳಿಗೆ ಈಗ ಸ್ಥಾಪನೆ ಮಾಡಿದ್ದಾರೆ. ಮತ್ತೆ ಬೆಸೆ ಬ್ಲಾವಟ್ಸ್ಕಿ ಅವರು ಈ ವಿಚಾರವನ್ನ ತುಂಬಾ, ಅವರು ಮೊದಲು ಆತ್ಮಜ್ಞಾನಿ, ಆಕೆಗೆ ದಿವ್ಯ ದೃಷ್ಟಿ ಎಲ್ಲ ಇರುತ್ತೆ, ಮತ್ತೆ ಅಷ್ಟೇ ಕರುಣಾಮಯಿ, ಅಷ್ಟೇ ಅನುಕಂಪ. ಯಾರಾದ್ರೂ ಕಷ್ಟದಲ್ಲಿದ್ರೆ ಎಲ್ಲವನ್ನೂ ಕೊಡೋರು. ನಮ್ ಬೆಸೆಂಟ್ ತಗೊಳ್ಳಿ ಎಲ್ಲರೂ ಅಷ್ಟೇ, ಆ ಪ್ರೇಮ ಅನ್ನೋದಿದ್ರೇನೆ ಎಲ್ಲ ತ್ಯಾಗ ಮಾಡಕ್ ಬರೋದು. ಅಂತ ಒಂದು ಸಂಸ್ಥೆಗೆ ನಾವು ಸೇರಿದ್ವಿ. ನೂರೈವತ್ತು ವರ್ಷಗಳು ನಡ್ಕೊಂಡ್ ಬರ್ತಿದೆ. ಯಾಕೆಂದ್ರೆ ಇಂಥ ತ್ಯಾಗಮಯಿಗಳು ಜಗತ್ತಿಗೆ ಜ್ಞಾನವನ್ನ ಕೊಡುವುದಕ್ಕಾಗಿ ತಮ್ಮ ದೊಡ್ಡ ಶ್ರೀಮಂತದಲ್ಲಿ ಇದ್ರೂ ಕೂಡ ಆಲ್ಕಾಟ್ರು ಎಂಥ ಒಂದು ಸ್ಥಿತಿಯಲ್ಲಿ ಇದ್ರು ಗೊತ್ತವರು. ಅವರು ದೊಡ್ಡ ಲಾಯರು, ಹಾಗೆ ಪ್ರೆಸ್ ರಿಪೋರ್ಟರು, ಲಾಯರ್ನಲ್ಲಿ ಸಖತ್ ದುಡ್ಡು ಸಂಪಾದನೆ ಮಾಡಿರ್ತಾರೆ, ಆಮೇಲೆ ಮಿಲಿಟರಿಯಲ್ಲಿ ಇರ್ತಾರೆ. ಅವರಲ್ಲಿ ಜೀವನದ ರೀತಿ ನಾವು ಓದಿದ್ರೆ ಅಷ್ಟೆಲ್ಲ ಇದ್ರು ಎಲ್ಲವನ್ನೂ ತ್ಯಾಗ ಮಾಡಿ ನಮ್ಮ ಭಾರತಕ್ಕೆ ಬರಬೇಕು ಅಂತಂದ್ರೆ ಎಷ್ಟು ತ್ಯಾಗ. ನಾವೇನಾದ್ರೂ ಇಲ್ಲಿ ನಮ್ಮೂರ್ ಬಿಟ್ಟು ಅಲ್ಲಿ ಹೋಗೋಣ ಅಂತಂದ್ರೆ, ಬನ್ರಿ ನಮ್ಮ ನಮ್ಮೂರಲ್ಲಿ ಸೊಸೈಟಿ ಇದೆ ಬಂದು ಸೇವೆ ಮಾಡಿ ಅಂದ್ರೆ, ನಾನು ಇಲ್ಲಪ್ಪ ನಮ್ಮೂರಲ್ಲೇ ಮಾಡ್ತೀನಿ ಅಂತೀವಿ. ಅವರ ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ಹೋಗಿ ಕೆಲಸವನ್ನು ಮಾಡಿ ಪ್ರಪಂಚಾದ್ಯಂತ ಈ ಜ್ಞಾನವನ್ನ ಪ್ರಸಾರ ಮಾಡೋದಕ್ಕೆ ಅರ್ಪಣೆ ಮಾಡ್ಕೊಳ್ತಕ್ಕಂಥ ಇಬ್ಬರ ನಮ್ಮ ಸ್ಥಾಪಕರನ್ನ ನಾವು ಇವತ್ತು ನೆನೆಸ್ಕೊಂಡಿದ್ವಿ. ಅವ್ರ ಜೊತೆಯಲ್ಲಿ ಅದರಂತೆ ನಡೆದು ಬಂದಂತ ಈ ನೂರೈವತ್ತು ವರ್ಷಗಳಲ್ಲಿ ಯಾರ್ಯಾರು ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳ್ತೀರಾ? ಮೊದಲನೇ ಅವರು ಆಲ್ಕಾಟ್ರು. ಯಾವ ವರ್ಷದಿಂದ? ಸಾವಿರದ ಎಂಟುನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಏಳು.
ಏಳರವರೆಗೆ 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 ಏಳು
ಅವ್ರು ತೀರೋಗಿದ್ ನೋಡಿ, ಸಾವಿರದ ಒಂಬೈನೂರ ಏಳು. ಅವ್ರು ಏಳು ಅನ್ನೋದು ಹದಿನೇಳು ಬಹಳ ಮುಖ್ಯ. ಅದು ಹದಿನೇಳನೇ ತಾರೀಕು ಏಳನೇ ಏಳು ಸಾವಿರದ ಒಂಬೈ ಏಳು ನಿಮಿಷ ಎಲ್ಲ ಎಲ್ಲ ಏಳು ಏಳು ಅಂತ ಅನ್ಕೊಂಡು ಅವರು ಪ್ರಾಣವನ್ನ ಅರ್ಪಿಸ್ತಾರೆ. ಅವ್ರಿಗೆ ಎಂಥ ಪುಣ್ಯ ಅಂತಂದ್ರೆ, ಸಾಯುವಾಗ ಜೀವನ್ಮುಕ್ತ ಮಹಾತ್ಮರೇ ದರ್ಶನ ಕೊಟ್ಟು ಅವರ ಸಾಧಾರಣ ನಮ್ಮ ಒಂದು ಕರುಳು ಬಳ್ಳಿ ಅಂತ ಹೇಳ್ತೀವಿ, ಆ ಆ ಬಳ್ಳಿ ಈ ಪ್ರಾಣಮಯ ಶರೀರಕ್ಕೂ ಅದಕ್ಕೂ ಲಿಂಕ್ ಇರುತ್ತೆ. ಅದನ್ನ ಕಟ್ ಮಾಡೋದಕ್ಕೆ ನಮ್ ಜೀವ ಹೋಗ್ಬೇಕಾದ್ರೆ ಲಿಂಕ್ ಇರುತ್ತೆ ತಾನೆ. ಈ ಸ್ಥೂಲ ದೇಹಕ್ಕೂ ಸೂಕ್ಷ್ಮ ಶರೀರಕ್ಕೂ ಒಂದು ತಂತಿರುತ್ತೆ. ಆ ತಂತನ್ನ ಕಟ್ ಮಾಡಿದವರು ಜೀವನ್ಮುಕ್ತ ಮಹಾತ್ಮ. ನೋಡಿ ಎಂತ ಪುಣ್ಯ. ಸಾಯೋ ಗಳಿಗೆಯಲ್ಲಿ ಆ ಮಹಾತ್ಮರ ದರ್ಶನ ಕೊಟ್ಟು ಅವರನ್ನ ಈ ಭೌತಿಕ ಶರೀರದಿಂದ ಉನ್ನತ ಲೋಕಕ್ಕೆ ಕರ್ಕೊಂಡು ಹೋದಂತ ಮಹಾನುಭಾವರು. ಹೀಗೆ ಬ್ಲಾವಟ್ಸ್ಕಿ ಅವರು ಕೂಡ ತುಂಬಾ ಸ್ನೇಹಮಯಿ.
ನಂದೇ ನೋಡ್ಬಾರ್ದು. ಏ ಫೋನ್ ನಂದೇ.
ತನ್ನಲ್ಲಿ ಏನೇ ಅಷ್ಟು ರಾಜಕುಮಾರಿ ವಂಶದಲ್ಲಿ ಹುಟ್ಟಿದ್ರು ಕೂಡ ಅವರು ಎಲ್ಲವನ್ನು ಬಿಟ್ಟು ಥಿಯಾಸಫಿ ಪ್ರಚಾರಕ್ಕೆ ಮದುವೆ ಮಾಡ್ಕೊಂಡಿದ್ದಾಗಲೇ ಹೊರಟು ಬಿಡ್ತಾರೆ.
ಅಲ್ಲೇ ಕಿಟಕಿಯಲ್ಲಿ ಐತೆ ನೋಡು. ಕಿಟಕಿಯಲ್ಲಿ ಐತೆ.
ಆದ್ರೂ ಅವ್ರ ತಂದೆ ಗವರ್ನರ್ ಆದ್ರಿಂದ ದುಡ್ಡನ್ನೆಲ್ಲ ಕಳಿಸ್ತಾ ಇರ್ತಾರೆ. ಆದ್ರೆ ಈಕೆಗೆ ಶಕ್ತಿ ಇದ್ರು. ನಾನು ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವರಲ್ಲಿ ಅಮೋಘವಾದ ಶಕ್ತಿ ಇತ್ತು, ದಿವ್ಯ ದೃಷ್ಟಿ ಇತ್ತು, ಏನ್ ಬೇಕಾದ್ರೂ ಅಷ್ಟ ಸಿದ್ಧಿಗಳು ಇತ್ತು, ಏನ್ ಬೇಕಾದ್ರೂ ಆತರ ತರ್ಸ್ಕೊಳ್ಳೋ ಶಕ್ತಿ ಇದ್ರು ಕೂಡ ತನಗಾಗಿ ಯಾವತ್ತೂ ಆ ಜ್ಞಾನವನ್ನ ಬಳಸ್ಕೊಡ್ಲಿಲ್ಲ. ಅವರು ಹೇಳಿದ್ರಲ್ಲ, ಏನಾದ್ರೂ ಮನೆಯಿಂದ ದುಡ್ಡು ಬರೋದು ಕಡಿಮೆ ಆದ್ರೆ ಜೀವನ ನಿರ್ವಹಣೆಗೆ ಕಸೂತಿ ಹಾಕಿ, ಖರ್ಚು ಇದು ಟೋಪಿ ಮೇಲೆ ಕಸೂತಿ ಹಾಕಿ, ಕರ್ಚೀಫ್ ಕಸೂತಿ ಹಾಕಿ ಅವರು ಅದ್ರ ಬಂದ ದುಡ್ಡನ್ನ ಬಳಸ್ಕೊಳ್ತಿದ್ರು. ಯಾವುದೇ ಕಾರಣಕ್ಕೂ ಕೂಡ ಅವರ ಅಧ್ಯಾತ್ಮ ಶಕ್ತಿಯಿಂದ ಜೀವನವನ್ನ ಮಾಡ್ತಾ ಇದ್ರು. ಭಾಷಣ ಮಾಡಿದ್ರೆ ದುಡ್ಡು ಬರುತ್ತಲ್ಲ, ಅವರು ಬಳಸ್ತಾ ಇರ್ಲಿಲ್ಲ. ಹೀಗೆ ಸೊಸೈಟಿ ಬೆಳವಣಿಗೆಗಾಗಿ ತಮ್ಮ ಸರ್ವ ಶಕ್ತಿಯನ್ನು ಕೊಡ್ತಾ ಇದ್ರು. ಅವರು ಎಲ್ಲಾದ್ರೂ ಪ್ರಯಾಣ ಮಾಡುವಾಗ ಯಾರಾದ್ರೂ ಕಷ್ಟದಲ್ಲಿ ಇದ್ರೆ ಬೇಕಾದ್ರೆ ಆ ದುಡ್ಡನ್ನ ಮಾರ್ಬಿಟ್ಟು ಬನ್ನಿ ನಿಮ್ ಜೊತೆಯಲ್ಲಿ ಥರ್ಡ್ ಕ್ಲಾಸ್ ಫೇರ್ ನಲ್ಲಿ ಹೋಗುವಂತ ಒಂದು ನಿದರ್ಶನ ಕೂಡ ಹೇಳ್ತಾರೆ. ನಾವೇನ್ ಮಾಡ್ತೀವಿ, ಕಂಫರ್ಟಬಲ್ ಆಗಿ ಎ ಸಿ ಇದ್ರಲ್ಲಿ ಇದ್ದು ಅಯ್ಯೋ ಈ ತರ ಆಗಿದೆ ಅಂತಂದ್ರೆ ನಿಮ್ ಪಾಡ್ ನೀವೇನಾದ್ರೂ ಹುಡ್ಕೋ ಹೋಗ್ರಿ ಅಂತೀವಿ. ಅವ್ರು ಹಾಗೆ ಮಾಡ್ಲಿಲ್ಲ. ಅಯ್ಯೋ ಪಾಪ ಹೆಣ್ಮಗ್ಳು ಮಕ್ಕಳು ಕಟ್ಕೊಂಡು ಅಳ್ತಾ ಇದ್ದಾರೆ ಸರಿ ಅಂತ ಅಂದ್ಬಿಟ್ಟು ತಮ್ಮ ಟಿಕೆಟ್ ಅನ್ನ ಫಸ್ಟ್ ಕ್ಲಾಸ್ ಫೇರ್ ಟಿಕೆಟ್ ನ ಮಾರ್ಬಿಟ್ಟು ಆ ಬಂದಿದ್ದ ದುಡ್ಡಿನಲ್ಲಿ ಆ ಬಡ ಹೆಂಗಸು ಮಕ್ಕಳು ಕಟ್ಕೊಂಡು ಅಳ್ತಾ ಇದ್ರೆ ಬಾರಮ್ಮ ಅಂತ ಹೇಳಿ ಥರ್ಡ್ ಕ್ಲಾಸ್ ಅಂದ್ರೆ ಈ ಬೋಟ್ ನಲ್ಲಿ ಹೋಗ್ಬೇಕಾದ್ರೆ ಕೆಳಗಡೆ ಎಲ್ಲಾ ಜನರು ಮೀನು ವಾಸನೆ ಎಲ್ಲ ಇರುತ್ತೆ, ಅವ್ರ ಜೊತೆಯಲ್ಲೇ ಸಹಿಸ್ಕೊಂಡು ಪ್ರಯಾಣ ಮಾಡಿದಂತ ಅಂತ ದಯಾಪೂರಿತ ಹೃದಯ ಇದ್ದಂತ ಬ್ಲಾವಟ್ಸ್ಕಿ ಅವರು ಇಷ್ಟು ದೊಡ್ಡ ಕೆಲಸ ತಮ್ಮ ದೇಶ ಬಿಟ್ಟು ನಮ್ಮ ದೇಶಕ್ಕೆ ಬಂದು ಪ್ರಪಂಚವನ್ನೇ ನನ್ನ ದೇಶ ಎಲ್ರಿಗೂ ಜ್ಞಾನ ಕೊಡ್ಬೇಕು ಅನ್ನೋಂಥ ಉದಾರತೆ, ಸಹೃದಯತೆ, ಕರುಣೆ ಇವರಲ್ಲಿ ಅಮೋಘವಾಗಿದ್ದಂತೆ ಕಾಣ್ತೀವಿ. ಅಂತ ನಾಯಕರು ಈ ಸಂಸ್ಥೆಯನ್ನು ಸ್ಥಾಪಿಸಿದ್ರಿಂದ ಇಲ್ಲಿವರೆಗೂ ನೂರೈವತ್ತು ವರ್ಷಗಳು ನಡ್ಕೊಂಡು ಬಂದಿದೆ, ಮುಂದೆ ಕೂಡ ನಡೆಯುತ್ತೆ. Because ಅವರ ಹಿಂದೆ ಬಂದಂತವರೆಲ್ಲರೂ ಕೂಡ ಅಂತ ತ್ಯಾಗಮಯಿಗಳು. ಸಾವಿರದ ಒಂಬೈನೂರ ಏಳರಿಂದ ಡಾಕ್ಟರ್ ಆನಿ ಬೆಸೆಂಟ್ರು ಸಾವಿರದ ಒಂಬೈನೂರ ಮೂವತ್ತ್ ಮೂರವರೆಗೂ, ಅವ್ರು ತೀರೋದ್ಮೇಲೆ
ಸಾವಿರದ ಒಂಬೈನೂರ ಮೂವತ್ತ ಮೂರು.
ಅರುಂಡೇಲ್
ಸಾವಿರದ ಒಂಬೈನೂರ ಮೂವತ್ನಾಲ್ಕರಿಂದ ನಲ್ವತ್ತ ಬರ್ದಿದ್ರಲ್ಲಿ
ಅರುಂಡೇಲ್
ಹಾಂ,
ಯಾರವರು? ಅರುಂಡೇಲ್ರು.
ಅರುಂಡೇಲ್
ಅರುಂಡೇಲ್ರು ಹೋದ್ಮೇಲೆ
ಜಿನದಾಸ್.
ಚಿನ್ನರಾಜ.
ಜಿನ್ರಾಜ್. ಅವ್ರು ಒಂದೇ ಟರ್ಮ್, ಒಂದೇ ಟರ್ಮ್ ಏಳೇ ವರ್ಷ ಅವ್ರು ಇದ್ದಿದ್ದು. ಅವ್ರ ಅವ್ರ ಅವರೊಬ್ಬರೇ ಬದುಕಿದ್ದಾಗ್ಲೇನೆ ನನ್ಗೆ ಬೇಡ ಇನ್ನಷ್ಟೇ ನನ್ ಬಿಟ್ಟು ಕೊಟ್ಟವರು. ಅವರು ಬೆಸೆಂಟ್ ಕಾಲದವರು, ಆದ್ರೆ ಅವರು ಇಷ್ಟಪಡ್ಲಿಲ್ಲ. ಆ ನಂತರ ಶ್ರೀರಾಮ್ ಅವ್ರಿಗೆ ಅವ್ರಿಗೆ ಆ ಎಲೆಕ್ಷನ್ ನಿಲ್ಲೋಂಗ್ ಮಾಡಿ ಶ್ರೀರಾಮ ಆಗ್ತಾರೆ, ಅವರು ಸಾಯೋವರೆಗೂ ಇರ್ತಾರೆ. ಅವ್ರಾದ್ಮೇಲೆ ಜಾನ್ ಕೋಟ್ಸ್.
ಶ್ರೀರಾಮುಲು ಅವರು ಇವರು
ರಾಧಾ ಬರ್ನಿಯರ ತಂದೆ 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 ಹೌದು.
ತಂದೆ.
ಆ ಅವರಿಗೆ ಮೂರ್ ಜನ ಗಂಡ್ ಮಕ್ಳು, ಒಂದು ಹೆಣ್ಮಕ್ಳು ಅಷ್ಟೇನೆ. ಬೆಂಗಳೂರಿನಲ್ಲಿ ಒಬ್ಬ ಮಗ ಇದ್ದಾರೆ, ಚೆನ್ನೈನಲ್ಲಿ ಇಬ್ಬರು ಮಕ್ಳಿದ್ದಾರೆ, ಒಬ್ರು ತೀರೋಗಿದ್ದಾರೆ. ಶ್ರೀರಾಮ್ ಅವ್ರ ಮಗ. ಅವರಪ್ಪ ನೀಲಕಂಠ ಶಾಸ್ತ್ರಿಗಳು, ಇವರು ಶ್ರೀರಾಮ್ ಶಾಸ್ತ್ರಿಗಳು. ಇವರು ಅವ್ರು ನೀಲಕಂಠ ಶಾಸ್ತ್ರಿ ಇಂಜಿನಿಯರು. ಅವರು ಬೆಸೆಂಟ್ರಿಂದ ಬ್ಲಾವಟ್ಸ್ಕಿ ಅವರಿಂದ ಇನ್ಫ್ಲೂಯೆನ್ಸ್ ಆಗಿ ಮೆಂಬರ್ ಆದವರು. ನಂತರ ಯಾವಾಗ ಬೆಸೆಂಟ್ ಬರ್ತಾರೋ ಇವರು ಅಡಿಯಾರ್ನಲ್ಲೇ ಅಲ್ಲಿ ಮನೆ ಇದೆ. ರಾಧಾ ಬರ್ನೀರ್ ಅವರು ಸತ್ತೋದ್ರಲ್ಲ, ಅದೇ ಮನೆಯಲ್ಲಿ ಅದೇ ಮನೆಯಲ್ಲಿ ರಾಧಾ ಬರ್ನೀರ್ ಹುಟ್ಟಿದ್ದು. ಅವ್ರು ಅಲ್ಲೇ ಸಂಸಾರ ಮಾಡಿದ್ದು, ಮಕ್ಕಳು ಹುಟ್ಟಿದ್ದು. ಬೆಸೆಂಟ್ ಇದು ರಾಧಾ ಬರ್ನೀರ್ ಅಂತ ಅಲ್ಲೇ ಹುಟ್ಟಿ ಅಲ್ಲೇ ಸತ್ತಿರೋದು. ಹಾಗೆ ಪೂರ್ಣ ಅರ್ಪಣೆ ಮಾಡಿಕೊಂಡು ನೋಡಿ ಅವ್ರ ಅವ್ರ ಜೀವನ ಚರಿತ್ರೆ ಈ ಡಿಸೆಂಬರ್ ಹದಿನೈದು ಹದಿನಾರು ಶ್ರೀರಾಮ್ ಮತ್ತು ಜಿನರಾಜ್ ದಾಸರು ಬರುತ್ತೆ. ಇವರೆಲ್ಲರೂ ನೀವು ಅವರ ಜೀವನ ಚರಿತ್ರೆಯನ್ನು ಓದಿದ್ರೆ ಎಷ್ಟು ತ್ಯಾಗ ಮಾಡಿದ್ದಾರೆ, ಗುರುಗಳ ಮೇಲೆ ಎಷ್ಟು ನಂಬಿಕೆ ಇತ್ತು, ತಮಗಾಗಿ ಏನನ್ನು ಮಾಡ್ಕೊಳ್ಳದೆ ದೇಶಕ್ಕಾಗಿ ಪ್ರಪಂಚಕ್ಕಾಗಿ ಮಾಡಿದ್ರು ಅನ್ನೋದಾಗುತ್ತೆ. ರಾಧಾ ಬರ್ನೀರು ನಿಮ್ಗೆ ಗೊತ್ತೇ ಇದೆ. ಈಗ ಟಿಂಬಾಯ್ಡು ಅವರು ಅಮೆರಿಕದಲ್ಲಿ ಇದ್ರು ಕೂಡ ಈಗ ಬಂದು ನಡೆಸ್ತಾ ಇದ್ದಾರೆ. ನೂರೈವತ್ತು ವರ್ಷಗಳು. ಎಷ್ಟು ಜನ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟನೇ ಅಧ್ಯಕ್ಷರು ಈಗ ನೂರೈವತ್ತು ವರ್ಷಗಳಲ್ಲಿ ಅವರು ನಡೆಸ್ತಾ ಇದ್ದಾರೆ. ಅಂತ ಒಂದು ಸೌಭಾಗ್ಯ ನಮ್ಗೆ ಸಿಕ್ಕಿದೆ. ಇದನ್ನ ನಾವು ಯಾವ ರೀತಿ ನಾವು ಈ ಜ್ಞಾನವನ್ನ ಪಡ್ಕೊಂಡು ನಾವು ಅಧ್ಯಾತ್ಮಕ ಪ್ರಗತಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿದ್ದು ನಾವು ಉಪಯೋಗಿಸ್ಕೊಂಡ್ರೆ ಇನ್ನೂ ಮುಂದುವರಿಯೋದಿಕ್ಕೆ ಸಾಧ್ಯವಾಗುತ್ತೆ. ಇಷ್ಟು ಅವಕಾಶವನ್ನ ಕೊಟ್ಟಂತ ನಾವು ಇಲ್ಲಿ ಬಂದು ಸ್ಥಾಪನಾ ದಿನ, ಅದು ನೂರೈವತ್ತು ವರ್ಷಗಳ ಸ್ಥಾಪನಾ ದಿನಾಚರಣೆಯನ್ನ ಅದೇ ದಿನ ಇಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಹಿರಿಯೂರು ಲಾಡ್ಜಿನ ಪದಾಧಿಕಾರಿಗಳಾದಂಥ ಅಧ್ಯಕ್ಷರು, ಸೆಕ್ರೆಟರಿ ಇವರಿಗೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ನಮ್ಮ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವಾಗುತ್ತೆ ಅಂತ ಹೇಳ್ತೀನಿ.